Heggere ಅಂತ ಬರುತ್ತೆ, HOSADURGA ಹುಳಿಯಾರು ಮಧ್ಯದಲ್ಲಿ ಹೆಗ್ಗೆರೆ ಅಂತ ಬರುತ್ತೆ. ಅಲ್ಲಿ ಇವತ್ತು ಯಾವುದೇ ಧರ್ಮದವರು ಹೋದ್ರೂ ಪೂಜೆ ಮಾಡ್ಬೋದು ಶಿವನಿಗೆ. ಸಾಕ್ಷಾತ್ ಉಜ್ಜಯಿನಿ ಮಹಾಕಾಳ ಹೇಗಿದ್ದಾನೆ ಆ ಸ್ವರೂಪದಲ್ಲಿರ್ತಕ್ಕಂಥ ನನ್ನ ರುದ್ರ, ನಮಗೆ ಕಪಾಲ ಸಿದ್ಧಿಯನ್ನು ಕೊಟ್ಟಂತ ಸಾಕ್ಷಾತ್ ಮಹಾರುದ್ರ. ಉಜ್ಜಯಿನಿ ನೀವೇನ್ ಶಿವಲಿಂಗ ನೋಡ್ತೀರಿ ಆ ಸ್ವರೂಪ ಸಾಕ್ಷಾತ್ ಅಲ್ಲಿದೆ ನೋಡಿ. ಹೆಗ್ಗೆರೆ ಅಂತ HOSADURGA ಹತ್ರ ಬರುತ್ತೆ. ಚೋಳರ ಕಾಲದ ಐದು ಶಿವಲಿಂಗ ಇರ್ತದೆ. ಅದು ಸ್ಮಶಾನದ ಸ್ಮಶಾನದಲ್ಲಿ ಶಿವ ಕೂತಿರೋದೊಂದು ಅಲ್ಲಿ. ಇಡೀ ಊರವರೆಗೆ ನಾವು ಹೋಗಿ ಅಲಂಕಾರ ಮಾಡ್ಬಂದ್ರೆ ಬೆಳಗ್ಗೆ ಎಲ್ಲ ಹುಡ್ಕೊಳ್ಳೋದು ಯಾರು ಬಂದ್ ಮಾಡಿದ್ರು ಅಂತ. ಯಾಕೆ ನಾವು ಹೋಗೋದು ಗೊತ್ತಾಗ್ತಿರ್ಲಿಲ್ಲ. ಅಲ್ಲೊಬ್ಬ ಸಿದ್ದೇಶ ಅಂತ ಇದ್ದಾನೆ, ಅವನು ಗೊತ್ತಾಗೋಯ್ತು ನಾವೇ ಬಂದೋಗ್ತೀವಿ ಅಂತ. ಅವತ್ತಿಂದ ಇಡೀ ಊರು ಇವತ್ತು ಅಷ್ಟು ನಮ್ಗೆ ಹೆಚ್ಚು ಗೌರವಿಸ್ತಾ ಅಂದ್ರೆ ಆಚಾರ ಬನ್ನಿ ನೀವು ಇಲ್ಲೇ ಇದ್ಬಿಡಿ ಆಚಾರ, ಬೆಳಗ್ಗೆ ಎದ್ದು ಒಂದು ಅಲಂಕಾರ ಮಾಡ್ಬೋದು ಅಂತ. ಆ ತರ ಸರ್ವಧರ್ಮೀಯರಿಗೂ ಒಂದು ಬಹಳ ವಿಶೇಷವಾಗಿ ನಮ್ಮ ಕಾಶಿ ಕಡೆ ಎಷ್ಟು ಗೌರವ ಸ್ಥಾನಮಾನದಲ್ಲಿ ಒಳಗಡೆ ಎಲ್ಲ ಬಿಟ್ಟರೆ ಲಿಂಗ ಬಿಡಕ್ಕೆ ಅಷ್ಟು ಅವಕಾಶ ಕೊಡುತ್ತೋ ಆ ದೇವಸ್ಥಾನದಲ್ಲಿ ನೀವು.